Mata key, Bharat Mata key, Vande Vande. Operation Sindoor ಎಷ್ಟು ಸಕ್ಸಸ್ಫುಲ್ ಆಯ್ತಂತ ನಾವು ಎಲ್ಲ ಕಡೆಯಿಂದ ನೋಡ್ತಾ ಇದ್ದೇವೆ, ಇಲ್ಲಿ ಟಿವಿಯಿಂದ ನೋಡ್ತಾ ಇದ್ದೇವೆ. ಆದ್ರೆ ನಮ್ಮ ಭಾರತೀಯರದೊಂದು ಪ್ರಾಬ್ಲಮ್ ಎಂತ ಅಂದ್ರೆ, ನಮ್ಮ ದೋಣಿಯಲ್ಲಿ ಒಂದು ಕಡೆಯಲ್ಲಿ ತೂತ ಆದ್ರೆ ನಾವು ಬೇರೆ ಕಡೆಯಲ್ಲಿ ಕೂತು ಆಚೆ ತೂತ ಆಯ್ತಂತ ನಾವು ನಗಾಡ್ತೇವೆ ಕುತ್ಕೊಂಡು. ಅದು ತೂತು ತುಂಬಿದ್ರೆ ನಮ್ಮ ದೋಣಿ ಕೂಡ ಇಲ್ಲಿ ಮುಳುಗ್ತದೆ ಅಂತ ನಮ್ಗೆ ಗೊತ್ತಾಗುದಿಲ್ಲ. ಅದು ನಮ್ಮ ಬಾಗಿಲಿಗೆ ಬರುವ ತನಕ, ಆ ಪ್ರಾಬ್ಲಮ್ ನಮ್ಮ ಬಾಗಿಲಿಗೆ ಬರುವ ತನಕ ನಾವು ಅದರ ಬಗ್ಗೆ ಏನೂ ವಿಚಾರ ಮಾಡುವುದಿಲ್ಲ. ಇವತ್ತು ಕಾಶ್ಮೀರದಲ್ಲಿ ಭಯೋತ್ಪಾದನೆ ಆಯಿತು, ಹಾಗಾದ್ರೆ ನಾವು ಕರ್ನಾಟಕದಲ್ಲಿ ಕುತ್ಕೊಂಡು ಅನ್ನ ಭಾಗ್ಯ, ಆ ಭಾಗ್ಯ, ಈ ಭಾಗ್ಯ, ಭಾಷೆ ಮೇಲೆ ಇವತ್ತು ನಾವು ಒಂದು ವೋಟ್ ಪಾಲಿಟಿಕ್ಸ್ ಮಾಡ್ತಾ ಇದ್ದೇವೆ. ಅವರಲ್ಲಿ ನಿಮ್ಮ ಭಾಷೆ ಅಂತ, ನಿಮ್ಮ ರಾಜ್ಯ ಅಂತ ಕೇಳಲಿಲ್ಲ, ನಿಮ್ಮ ಧರ್ಮ ಎಂತ ಅಂತ ಕೇಳಿ ಕೊಂದ್ರು. ಸೊ ಇವತ್ತು ನಾವು ಈ ತರದ ಒಂದು ಮತಭೇದ ಏನು ಉಂಟು ನಮ್ಮ ಮಧ್ಯದಲ್ಲಿ, ಅದನ್ನು ಬಿಟ್ಟು ಒಂದಾಗಿ ಈ ದೇಶಕ್ಕಾಗಿ, ಧರ್ಮಕ್ಕಾಗಿ, ಸನಾತನ ಧರ್ಮಕ್ಕಾಗಿ ಒಟ್ಟುಗೂಡಿ ಆಕ್ಷನ್ ತಗೊಳ್ಳುವ ಒಂದು ನೆಸೆಸಿಟಿ ಉಂಟು. ಆಪರೇಷನ್ ಸಿಂಧೂರ ಆದ ನಂತರ ಆಪರೇಷನ್ ಇಂಡೋರ್ ಶುರುವಾಗಿದೆ. ಉತ್ತರ ಪ್ರದೇಶದಲ್ಲಿ 22 ಮಹಿಳೆಯರು ಲಾಂಗ್ ಟರ್ಮ್ ಇಂಡಿಯನ್ ವೀಸಾ ತಗೊಂಡು 100ಕ್ಕಿಂತ ಜಾಸ್ತಿ ಅವರ ಮಕ್ಕಳಿದ್ದಾರೆ. ಅವರ ಹತ್ರ ಮಾತ್ರ ಪಾಕಿಸ್ತಾನಿ ಸಿಟಿಸನ್ಶಿಪ್ ಉಂಟು, ಅವರ ಮಕ್ಕಳು ಇಂಡಿಯನ್ ಸಿಟಿಸನ್ಶಿಪ್. ಜಮ್ಮು ಕಾಶ್ಮೀರದಲ್ಲಿ 26 ವರ್ಷಗಳಿಂದ ಒಬ್ಬ ಪಾಕಿಸ್ತಾನಿ ಸಿಟಿಸನ್ ಹೆಡ್ ಕಾನ್ಸ್ಟೇಬಲ್ ಆಗಿ ಇಂಡಿಯನ್ ಪೊಲೀಸಲ್ಲಿ, ಜಮ್ಮು ಕಾಶ್ಮೀರ್ ಪೊಲೀಸಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ನಾವು ಯಾವಾಗ ವೀಸಾ ಇದು ಮಾಡಿತು, ಪಾಕಿಸ್ತಾನಿ ಸಿಟಿಸನ್ಸ್ಗೆ ವೀಸಾ ಕೈದ್ ಮಾಡಿತು, ಆ ದಿನ ಒಸಾಮಾ ಎಂಬ ಒಬ್ಬ ನಾಗರಿಕ, ಪಾಕಿಸ್ತಾನಿ ನಾಗರಿಕ ಅಟ್ಟಾರಿ ಬಾರ್ಡ್ರಿಗೆ ಹೋದ, ನಾನು ವಾಪಸ್ ಪಾಕಿಸ್ತಾನಕ್ಕೆ ಹೋಗ್ತೇನೆ ಅಂತ. ಅವನ ಹತ್ರ Indian Aadhaar card, Indian voter ID ಎಲ್ಲ ಕೂಡ ಉಂಟು. ಇವತ್ತು ನಾವು ಕೇಳಬೇಕಾದ ವಿಷಯ ನಮ್ಮ ಸೈನಿಕರೇನ್ ಮಾಡ್ತಿದ್ದಾರಂತಲ್ಲ, ನಾವು ಎಷ್ಟು ಜಾಗರೂಕರಾಗಿ ನಮ್ಮ ದೇಶಕ್ಕಾಗಿ ನಮ್ಮ ಆಸ್ಪಾಸ್ ಏನ್ ನಡೀತಾ ಉಂಟು ಅದ್ರ ಬಗ್ಗೆ ನಾವು ಎಷ್ಟು ಕಾಳಜಿ ಇಡ್ತಾ ಇದ್ದೇವೆ. ನಮ್ಮ ನೇಬರ್ಹುಡ್ ಅಲ್ಲಿ ಎಷ್ಟು ರೋಹಿಂಗ್ಯಾಸ್ ಇದ್ದಾರೆ, ಎಷ್ಟು ಬಾಂಗ್ಲಾದೇಶಿ, ಎಷ್ಟು ಪಾಕಿಸ್ತಾನಿ ಬಂದು ನಿಂತಿದ್ದಾರೆ ಅಂತ ಅದ್ರ ಬಗ್ಗೆ ನಮ್ಗೆ ಜಾಗರೂಕರಾಗಿ ಇರುವ ಒಂದು ಅವಶ್ಯಕತೆ ಉಂಟು. ಸೊ ಇವತ್ತು ನಾವು ನಮ್ಮ ಸೈನ್ಯಕ್ಕೆ ಕಂಗ್ರ್ಯಾಚುಲೇಷನ್ಸ್ ಹೇಳುವ ಜೊತೆಗೆ ನಾವು ಒಂದು ಪ್ರಣ ತಗೊಳ್ಬೇಕು, that we will be responsible citizens, that we will be citizens who are worthy of the protection that we are getting. Bharat ಇವತ್ತು ಅಮನ್ ಕಿ ಆಶಾಯಿಂದ ಬ್ರಹ್ಮೋಸ್ ಕಿ ಭಾಷಾದ ಕಡೆಗೆ ಹೋಗಿದೆ. ಅವ್ರು ಏನ್ ಮಾಡಿದ್ರು, ನಮ್ಮಲ್ಲಿ ಅಷ್ಟು ಒಳ್ಳೆ missiles made in India, tested in Pakistan ಉಂಟು ನಮ್ಮ ಹತ್ರ.
ಆದ್ರೆ ಈ ದೇಶದ ಒಳಗೆ ಏನಾಗ್ತಾ ಉಂಟು ಅದ್ರ ಬಗ್ಗೆ ನಾವು ಜಾಗರೂಕರಾಗ್ಲಿಕ್ಕೆ ಇವತ್ತು ಅವಶ್ಯಕತೆ ಉಂಟು. ನನ್ನದು ಇದೇ ಬೇಡಿಕೆ ನಿಮ್ಮರಲ್ಲಿ, ನಮ್ಮ ಆಸ್ಪಾಸ್ ಏನಾಗ್ತಾ ಉಂಟು, ನಮ್ಮ ಮಕ್ಕಳು ಏನ್ ಕಂಟೆಂಟ್ ಕನ್ಸ್ಯೂಮ್ ಮಾಡ್ತಾ ಇದ್ದಾರೆ, ನಮ್ಮ ನೇಬರ್ಹುಡ್ ಅಲ್ಲಿ ಯಾರಿದ್ದಾರೆ, ನಮ್ಮ ಕಂಪನಿಯಲ್ಲಿ ಯಾರು ಕೆಲಸ ಮಾಡ್ತಿದ್ದಾರೆ, ಅವರ ಆಧಾರ್ ಇರ್ಬೋದು, ಅವರ ಹಿಂದೆ ಮುಂದೆ ಇರ್ಬೋದು, ಅದನ್ನು ನಾವು ವೆರಿಫೈ ಮಾಡಬೇಕು. CAA NRC ಬಂದಾಗ ಇದೇ ಮಂಗಳೂರಲ್ಲಿ ಅದರ ಎಗೇನ್ಸ್ಟ್ ರೈಟ್ಸ್ ಆಗಿದೆ. ಆ ದಿನ ನಾವು CAA NRC ತಂದಿದ್ದಿದ್ರೆ ಇವತ್ತು ಈ ದೇಶದ ಒಳಗೆ ಪಾಕಿಸ್ತಾನಿಗಳು ಇರ್ತಿರ್ಲಿಲ್ಲ. ಜೈ. ಆದ್ರೆ ಇವತ್ತಿನ ಡೇಟ್ ಅಲ್ಲಿ ಆ ಪೆಹಲ್ಗಾಮ್ ಅಟ್ಯಾಕ್ ಆಗ್ಬೇಕಾದ್ರೆ ನಮ್ಮ ದೇಶದ ಒಳಗೆ ಅವರನ್ನು ಹೆಲ್ಪ್ ಮಾಡುವವರು ಇದ್ದಾರೆ. ಯಾಕಂದ್ರೆ CAA NRC ಬಂದಾಗ ನಾವು ಅದರ ಒಟ್ಟಿಗೆ ನಿಲ್ಲಿಲ್ಲ, ಅದರ ಅಗೇನ್ಸ್ಟ್ ಮಾಡಿದ ರೈಟರ್ಸ್ ಇದ್ರು. ಆದ್ರೆ ನಾವು ಅದಕ್ಕೆ ಬೇಕು, ಅದು ನಮ್ಗೆ ಬೇಕು ಅಂತ ಎಷ್ಟು ಜನರು ನಾವು ಬೀದಿಗೆ ಬಂದಿದ್ದೇವೆ, ಒಬ್ರು ಬರ್ಲಿಲ್ಲ ಬೀದಿಗೆ. ಸೊ ಇನ್ನು ಮುಂದೆ CAA NRC ಅಂತ ಒಳ್ಳೆ ಸ್ಕೀಮ್ಸ್ ಬಂದಾಗ ನಾವೆಲ್ಲರೂ ಬೀದಿಗೆ ಬಂದು ಇದೇ ಉತ್ಸಾಹದಿಂದ ನಾವು ಅದಕ್ಕೆ ಸಪೋರ್ಟ್ ತೋರಿಸ್ಬೇಕು. ಇದೇ ನನ್ನ ಕೋರಿಕೆ. ಜೈ ಹಿಂದ್, ಭಾರತ್ ಮಾತಾ ಕಿ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ.